ಬಾಗಲಕೋಟೆಯಲ್ಲೊಂದು ವಿಚಿತ್ರ ಘಟನೆ. ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡ್ತಿದ್ದಾಗ ಕೆಮ್ಮಿದ ಮಗು. BAGALAKOTE ಜಿಲ್ಲೆಯ ಇಳಕಲ್ ನಗರದಲ್ಲಿ ಘಟನೆ. ಮಗು ಸಾವನ್ನಪ್ಪಿದೆ ಅಂದ್ಕೊಂಡಿದ್ದ ಪೋಷಕರು ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇದ್ದ ಹದಿಮೂರು ತಿಂಗಳ ಮಗು ನಾಲ್ಕೈದು ದಿನಗಳ ಹಿಂದೆ BAGALAKOTE ಖಾಸಗಿ ಆಸ್ಪತ್ರೆಗೆ ದಾಖಲು. ಮಗು ಬದುಕಲ್ಲ ಎಂದಿದ್ದ ವೈದ್ಯರು ಮಗುವನ್ನ ವಾಪಸ್ ಮನೆಗೆ ಕರೆತಂದ ಪೋಷಕರು. ಈ ವೇಳೆ ಪ್ರಜ್ಞೆ ತಪ್ಪಿದ್ದ ಮಗು ಪ್ರಜ್ಞೆ ತಪ್ಪಿದ್ದನ್ನ ಕಂಡು ಮಗು ಸಾವನ್ನಪ್ಪಿದೆ ಅಂತ ಅಂದ್ಕೊಂಡಿದ್ದ ಪೋಷಕರು ಅಂತ್ಯಕ್ರಿಯೆ ತಯಾರಿ ಮಾಡ್ತಿದ್ದಾಗ ಕೆಮ್ಮಿದ ಮಗು. ಬಾಗಲಕೋಟೆಯಲ್ಲೊಂದು ವಿಚಿತ್ರ ಘಟನೆ ನಡೆದಿದೆ. ಪ್ರಜ್ಞೆ ತಪ್ಪಿದಂಥ ಮಗುವನ್ನ ಸಾವನ್ನಪ್ಪಿದೆ ಅಂತ ಅಂದ್ಕೊಂಡು ಪೋಷಕರು ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಮಗು ಕೆಮ್ಮಿದಂಥ ಅಚ್ಚರಿಯ ಘಟನೆ ನಡೆದಿದೆ. ಇಳಕಲ್ ನಗರದ ಬಸವರಾಜ್ ಭಜಂತ್ರಿ ಹಾಗೂ ನೀಲಮ್ಮ ದಂಪತಿಯ ಹದಿಮೂರು ತಿಂಗಳ ದ್ಯಾಮಣ್ಣ ಭಜಂತ್ರಿ ಅನ್ನೋ ಮಗು ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇತ್ತು. ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಗೆ ಅದನ್ನು ದಾಖಲಿಸಲಾಗಿತ್ತು. ನಾಲ್ಕೈದು ದಿನಗಳ ಹಿಂದೆ ಮಗುವನ್ನ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇತ್ತು. ಆದರೆ ಮಗು ಬದುಕೋದು ಕಷ್ಟ ಅಂತ ವೈದ್ಯರು ಹೇಳಿದ್ರು. ಹಾಗಾಗಿ ವಾಪಸ್ ಮನೆಗೆ ಕರೆತಂದಿದ್ದಾರೆ ಹದಿಮೂರು ತಿಂಗಳ ಮಗು. ಆ ವೇಳೆ ಮಗು ಪ್ರಜ್ಞೆ ತಪ್ಪಿದೆ. ಆದರೆ ಮಗು ಪ್ರಜ್ಞೆ ತಪ್ಪಿದ್ದನ್ನ ಕಂಡು ಪೋಷಕರು ಮಗು ಸಾವನ್ನಪ್ಪಿದೆ ಅಂತ ಅಂದ್ಕೊಂಡಿದ್ದಾರೆ. ಕೂಡಲೇ ಸಂಬಂಧಿಕರಿಗೆಲ್ಲರಿಗೂ ಕೂಡ ಸಾವಿನ ಸುದ್ದಿಯನ್ನ ಮುಟ್ಟಿಸಿದ್ದಾರೆ. ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅಚ್ಚರಿ ಉಂಟಾಗಿದೆ. ಮಗು ಕೆಮ್ಮಿದೆ, ಆಗ ಮಗು ಸತ್ತಿಲ್ಲ ಬದುಕಿದೆ ಅನ್ನೋದು ಪೋಷಕರಿಗೆ ಗೊತ್ತಾಗಿದೆ. ಬಳಿಕ ಇದು ಪವಾಡ, ಇಲ್ಲಿನ ಮುತುರ್ಜಾ ಖಾದ್ರಿಯ ಪವಾಡ ಅಂತ ನಂಬಿ ಪೋಷಕರು ಅದನ್ನ ದರ್ಗಾಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಬಳಿಕ ಮಗುವನ್ನ ಮತ್ತೆ ಇಳಕಲ್ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ.
ಕೂಸು ಸರ ನಮ್ಮ ಮಂದಿ ಏನಂದ್ರೆ ಸರ ಯಾವ್ದು ಉಳಿಯಿಲ್ಲ ಸರ್. ಅದು ಅವ್ರು ಸರ್ ಹೇಳಿದ್ರ ಸರ್ ಬಾಲ್ಕೋಟ್ಯಾಗ
ಹ್ಞೂ
ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ ಸರ.
ಹ್ಞೂ ಆರು ಸತ್ಯತ್ ಅಂತ ಹೇಳಿಲ್ಲ.
ಹೋಗತ್ತ
ಇಲ್ಲ ಇಲ್ಲ ಸರ್, ಇಲ್ಲ, ಸುಳ್ಳು
ಇಲ್ಲ ಸರ,
ಹ್ಞೂ
ಅದಲ್ಲ, ಅದು
ಹೋಗತ್ನಾಗ ಹೋಗ್ಬೋದು, ಒಂದು
ಹ್ಞೂ
ಸುಳ್ಳು ಸುದ್ದಿ ಸರ್ ಅದು.
ಎರಡು ದಿವ್ಸ ಬಿಟ್ಟು ಹೋಗ್ಬೋದು ಕೂಸು.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಸರ ಅದು ಡೆಡ್ ಬಾಡಿ ಆಗಿರ್ಬೇಕು ಸರ್ ಅಂತ ನಾವು ತೊಗೊಂಬಂದೀವಿ ಸರ್.
ಅದೇ ನೀವೇ ಅನ್ಕೊಂಬಿಟ್ರೆ ಸತ್ಯತ್ ಅಂತ.
ಅವ್ರು ನಾವು ಅಂದ್ವಿ ಸರ್,
ಹೌದು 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 ಸರ್, ಡಾಕ್ಟ್ರ್ ಮ್ಯಾಗ ಏನು ಸಮಸ್ಯೆ ಇಲ್ಲ,
ಹ್ಞೂ ಡಾಕ್ಟ್ರ್ ಏನು ಹೇಳಿಲ್ಲ.
ಡಾಕ್ಟ್ರ್ ಡಾಕ್ಟ್ರ್ ಹೇಳಿಲ್ಲ ಸರ.
ಸಮಸ್ಯೆ ಇಲ್ಲ ಸರ್.
ಹ್ಞೂ ಹ್ಞೂ
ಅಂತಂದು ಇಲ್ಲಿ ಅದಕ್ಕೆ ಮುತ್ತು ಕದ್ರಿ ತಗೊಂಬಂದೀವಿ ಸರ್.
ಹ್ಞೂ ಹ್ಞೂ
ತಗೊಂಬಂದ ಗಾಡಿ ಇಲ್ಲಿ ಒಂದು ಸ್ವಲ್ಪ ನೀರು ಪರ ಹಾಕಿ ನೀವು ಸ್ವಲ್ಪ ನೀರು ಯಾರು ಕುಡಿದಿಲ್ಲ.
ಇಲ್ಲಾರ ಆಗಲ್ಲ ಅಂತ ಹೇಳಿ ಸರ್ ಅವರು, ಮತ್ತು ಆದ್ರೆ ಅವ್ರು ಯಪ್ಪ ಏನಂದ್ರೆ ಅವ್ರು ಅಡ್ಮಿಟ್ ಮಾಡ್ಕೊಂಡಾರ.
ಮತ್ತು ಇಲ್ಲಿ ಬಂದವರು ಇಲ್ಲ ಅಂತ ಹೇಳಿದ್ರು ಸರ್,
ಈಗ ಏನಂತಾರೆ ಡಾಕ್ಟ್ರ್ ಇಲ್ಲಿ ಡಾಕ್ಟ್ರು?
ಇಲ್ಲಿನ ಗ್ಯಾರಂಟಿ ಇಲ್ಲ ಸರ್.
ಗ್ಯಾರಂಟಿ ಇಲ್ಲ ಅಂತ ಸರ್. ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕೊಮ್ಮದಾಗೈತಿ, ಹತ್ತು ಪರ್ಸೆಂಟ್ ಅಷ್ಟು ಐತಿ ಅಂತ ಹೇಳ್ಯಾರ ಸರ್.
ಇನ್ನು ಈ ಬಗ್ಗೆ ವೈದ್ಯರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಮಗು ಸತ್ತಿದೆ ಅಂತ ಪೋಷಕರಿಗೆ ತಿಳಿಸಿಲ್ಲ.
ಮಗು ಬದುಕೋದು ಕಷ್ಟ ಅಂತ ಮಾತ್ರ ಹೇಳಿದ್ವಿ. ಈ ಸಂದರ್ಭದಲ್ಲಿ ಪೋಷಕರು ಮಗುವನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಆಗ ಮಗು ಪ್ರಜ್ಞೆ ತಪ್ಪಿದೆ, ಅದನ್ನೇ ಅವರು ಸಾವನ್ನಪ್ಪಿದೆ ಅಂತ ಅಂದ್ಕೊಂಡು ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ಆದರೆ ನಾವು ಯಾವುದೇ ರೀತಿಯಾದಂಥ ಘೋಷಣೆಯನ್ನ ಮಾಡಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಮತ್ತೆ ಮಗುವಿಗೆ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ದಾರೆ. ಆದರೆ ಮಗುವಿನ ಆರೋಗ್ಯ ಸ್ಥಿತಿಯ ಬಗ್ಗೆ ನಾವು ಯಾವುದೇ ರೀತಿಯಾದಂಥ ಭರವಸೆಯನ್ನ ಕೊಡಲ್ಲ ಅಂತ ಇಳಕಲ್ನ ಖಾಸಗಿ ಆಸ್ಪತ್ರೆಯ ವೈದ್ಯರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಮಗುವಿಗೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ ವೈದ್ಯರು.